ಈ ಒಂದು ಕೊರಗಜ್ಜನ ಕ್ಷೇತ್ರದಲ್ಲಿ ಎಷ್ಟೋ ಮಂದಿ ಉದ್ಯಮಿಗಳಿಗೆ, ನಾನೇನಾದರೂ ಉದ್ಯಮವನ್ನು ಮಾಡ್ತೇನೆ ಅಂತ ಹೇಳಿದರೆ, ಇವತ್ತು ಬಾಂಬೆಲಿ ಇರ್ಬೋದು ಅಥವಾ ಇನ್ನು ಬೇರೆ ಬೇರೆ ಕಡೆಗಳಲ್ಲಿ ಇರ್ಬೋದು, ಆ ಎಲ್ಲ ಉದ್ಯಮಿಗಳಿಗೆ ಇಲ್ಲಿ ಒಂದು ಬಾರಿ ಬಂದು ಪ್ರಾರ್ಥನೆ ಮಾಡಿ ಹೋದರೆ ಸಕ್ಸಸ್ ಅನ್ನ ಕೊಡ್ತದಂತೆ, ಹೌದಾ?
ಅದು ನಾನೇ 2-3 ಜನರನ್ನು ಇಲ್ಲಿ ಕೆಲಸ ಕೊಟ್ಟಿದ್ದೇನೆ. ಅದು
ಆತ್ಮೀಯ ಬಂಧುಗಳೇ, ನೀವೆಲ್ಲರೂ ಕೂಡ ಈ ಒಂದು ಕೊರಗಜ್ಜನ ಕ್ಷೇತ್ರದ ಕೋಲವನ್ನ ಇವಾಗ ನೋಡ್ತಾ ಇದ್ದೆ. ಇದು ಕುಂದಾಪುರದ ಹೆಬ್ರಿಯ ಇಂದಿರಾನಗರದಲ್ಲಿರುವ ಕೊರಗಜ್ಜನ ಕ್ಷೇತ್ರ. ಮೂರನೆಯ ಬಾರಿಗೆ ಈ ಕ್ಷೇತ್ರಕ್ಕೆ ಭೇಟಿ ನೀಡಿದೆ. ಈ ಬಾರಿ ಕೋಲಕ್ಕೆ ಕೂಡ ಬರಬೇಕು ಅಂತ ಅಲ್ಲಿಂದ ಕರೆ ಬಂತು, ಸೊ ಹೋಗಿದ್ದೆ. ಈ ಕ್ಷೇತ್ರದ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಯಾರಾದರೂ ಉದ್ಯೋಗ, ವ್ಯಾಪಾರ, ಆರೋಗ್ಯ, ಶಿಕ್ಷಣದಲ್ಲಿ ನಿಮಗೆ ಎಲ್ಲ ರೀತಿಯಲ್ಲಿ ಸಕ್ಸಸ್ ಬೇಕು ಅಂತ ಹೇಳಿದ್ರೆ ಈ ಕ್ಷೇತ್ರಕ್ಕೆ ಬರ್ತಾರೆ. ಜೊತೆಗೆ ಉದ್ಯಮಿಗಳ ಉದ್ಯಮವನ್ನು ಪ್ರಾರಂಭ ಮಾಡುವುದಕ್ಕಿಂತ ಮೊದಲು ಈ ಕ್ಷೇತ್ರದಲ್ಲಿ ಬಂದು ಪ್ರಾರ್ಥನೆಯನ್ನ ಮಾಡಿ ಉದ್ಯೋಗದಲ್ಲಿ ಸಕ್ಸಸ್ ಅನ್ನ ಪಡ್ಕೊಂಡಿದ್ದಾರೆ. ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ ಅಜ್ಜನ ಆಶೀರ್ವಾದವನ್ನ ಪಡ್ಕೊಳ್ಳಿ. ಆತ್ಮೀಯ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಹೆಬ್ರಿಯ ಇಂದಿರಾನಗರದಲ್ಲಿರುವಂಥ ಕೊರಗಜ್ಜನ ಸನ್ನಿಧಾನದಲ್ಲಿದ್ದೇನೆ. ವರ್ಷಂಪ್ರತಿ ನಡೀತಕ್ಕಂಥ ಅಜ್ಜನ ಕೋಲ ಸೇವೆ ನಡೀತಾ ಇದೆ. ಈ ಹಿಂದೆ 2 ಬಾರಿ ನಾನು ಇಲ್ಲಿ ಬಂದು ಹೋದ ನಂತರ ಕರ್ನಾಟಕ ರಾಜ್ಯ ಮಾತ್ರವಲ್ಲದೆ ಬೇರೆ ಬೇರೆ ಕಡೆಗಳಿಂದ ಸಾವಿರಾರು ಮಂದಿ ಭಕ್ತರು ಇಲ್ಲಿಗೆ ಬರ್ತಾ ಇದ್ದಾರೆ. ಇಲ್ಲಿ ಬಂದ ನಂತರ ಅವರ ಆರೋಗ್ಯದಲ್ಲಿ, ಶಿಕ್ಷಣದಲ್ಲಿ, ಉದ್ಯೋಗದಲ್ಲಿ, ವ್ಯಾಪಾರ ವ್ಯವಹಾರದಲ್ಲಿ ಎಲ್ಲವೂ ಸಕ್ಸಸ್ಸನ್ನು ಕಂಡುಕೊಂಡಿದೆ. ಅದಕ್ಕೆ ಇಲ್ಲಿ ಸೇರಿರ್ತಕ್ಕಂಥ ಸಾವಿರಾರು ಮಂದಿ ಭಕ್ತರು ಇವತ್ತು ನಿದರ್ಶನ. ಈ ದಿನ ನಾನು ಬಂದಾಗ ಈ ಅಜ್ಜನ ಪವಾಡದಿಂದ, ಅಜ್ಜನ ಶಕ್ತಿಯಿಂದ ಒಬ್ಬ ಭಕ್ತನ ಜೀವನದಲ್ಲಿ ಏನಾಗಿದೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಡು ಬರೋಣ. ಅಣ್ಣ ನಮಸ್ತೆ.
ನಮಸ್ತೆ.
ಈರ್ನ ಒಲ್ಪ ಈರ್ನ ಊರು?
ಭಾಸ್ಕರ್. ಹಿರಿಯಡ್ಕ.
ಓಕೆ. ಈರ್ನ ಜೀವನಟ ಮುಲ್ಪದ ಅಜ್ಜನ ನಂಬುದು ಬೊಕ್ಕ ದಾದ ಒಂಜಿ ಅನುಗ್ರಹ ಕೊರಿಯರ್?
ಅವು ಪಂಡ ಮುಲ್ಪದ ಬಗ್ಗೆ ಹೆಂಗೆ ಮಸ್ತ್ ಒಂಜಿ ನಂಬಿಕೆ. ಬೊಕ್ಕ ಮುಲ್ಪದ ಒಂಜಿ ಬಾರಿ ಒಂಜಿ ಹೆಂಗೆ ಪಂಡ ಎಂಕಲ್ ಅಲ್ಪ ಬಾಂಬೆದಾರ್ ಒಂಜಿ ಯಾಪಲ ನಮಕೊಂಜಿ ಮುಲ್ಪ ಪೂರ ಎಂಕಲೆ ಕಡಬುಡ್ದು ಕೊರ್ಪೆರ್. ಬಟ್ ಎಂಕ್ ದಾದ ಬನ್ನಾಗ ಮುಲ್ಪ ಎಂಕ್ ಎಂಕಲ್ನ ಹಿರಿಯಡ್ಕದ ಮರಣಿ ಮೇ 15ಗ್ ರಥೋತ್ಸವ. ಆ ರಥೋತ್ಸವದ ದಾದ ಬನ್ನಾಗ ಯಾನ್ ತೇರ್ ಒಯ್ಪರೆ ಪೋದಿತ್ತೆ. ತೇರ್ ಒಯ್ಪರೆ ಪಂಡ ಜಸ್ಟ್ ರಥ ಅಂತ ಬಲ್ಲು ಪಸ್ಸದ ಒಂಜಿ ಒಂತೆ ದೂರಲ ಪೋತುಜಿ, ಎನ್ನ ಪಿರೋಡೆತ್ತಿನ ಪರ್ಸ್ ಮಿಸ್ ಆಂಡ್. ಅವು ಏರ ಪಿಕ್ ಪಾಕೆಟ್ ಮಲ್ದೆರ್. ಪಂಡ ಐಟ್ ಒಂತೆ ಒಂಜಿ 4-5 ಸಾವಿರ ದುಡ್ಡುಲ ಇತ್ತುಂಡು. ಬೊಕ್ಕ ಪಂಡ ಐಟ್ ಕಾರ್ಡ್ಸ್ ಪೂರ ಕೆಲವು ಇತ್ತುಂಡು, ATM, RC, PAN card ಪೂರ ಇತ್ತುಂಡು. ಅಂಚ ಪಂಡ ಮಿಸ್ ಆಂಡಂದು ಯಾರಪ್ಪ ಪಿರ ಬತ್ತೆ ಒಲ್ಲುಲ ಇಜ್ಜಿ. ಬೊಕ್ಕ ದಾದ ಮಲ್ಪುನು, ಪೊಲೀಸ್ ಸ್ಟೇಷನ್ ಪೋದು ಕಂಪ್ಲೇಂಟ್ ಪೂರ ಕೊರಿಯ. ಅವು ಪಂಡ ಐತ ಆರ್ಸಿದ ಪೂರ ಕೆಲವು ಒಂದು ಪೂರ ಉಂಡಿಗೆ. ಅಂಚ ಅದು ಕಂಪ್ಲೇಂಟ್ ಕೊರ್ದು ಬತ್ತ. ಬತ್ತದು ವಾಪಸ್ ಬತ್ತಿ ಬಕ್ಕಲ ಎಂಕ್ ಪಂಡ ಪಂಡ ಎನ್ನ ಆಟೋ ರಿಕ್ಷಾ, ರಿಕ್ಷಾದ ಫೀಲ್ಡ್ ಇಪ್ಪುನು. ಎಂಕ್ ಪಂಡ ಬಾಡಿಗೆ ಮಲ್ಪರೆ ಆತ್ ಮನಸ್ಸಾಜಿ. ಯಾನ್ ಸೀದಾ ಇಲ್ಲ ಪೋಯೆ. ಇಲ್ಲ ಪೋದು ಜೆತ್ತೆ. ಜೆಪ್ಪುನಾಗ ಎಂಕ್ ನಿದ್ರೆ ಬರೊಂದಿಜ್ಜಿ. ಆಂಡ ಒಂಜಿ ರಪ್ಪ ನೆನಪಾಯಿನಿ ಮುಲ್ಪ ಇಂದಿರಾನಗರದ ಅಜ್ಜನ ಒಂಜಿ ನೆನಪಾಂಡ್. ಯಾನ್ ಅಜ್ಜೆರಡ ಒಂಜೇ ಕೇನ್ನಿ, ಇಂದಿರಾನಗರದ ಅಜ್ಜೆರ್ ಒಂಜಿ ನಿಗಲ್ನ ಒಂಜಿ ಶಕ್ತಿ ಇತ್ತಂಡ ಎನ್ನ ಒಂಜಿ ಪರ್ಸ್ ಪಂಡ ದೊಡ್ಡ ಅಂತೂ ಆಯೆ ಗೆತ್ತಿಪ್ಪರೆ ಆಂಡ ಎನ್ನ ಕಾರ್ಡ್ಸ್ ಒಂಜಿ ತಿಕ್ಕುಲಕ ಮಲ್ಪುಲೆ ಅಂದ್ ಅಜ್ಜೆರಡ ಒಂಜಿ ಯಾನ್ ಬೇಡೊಂದು ಅಡೆಗೆ ಜೆತ್ತೆ. ಜೆತ್ತದು ಆ್ಯಕ್ಚುಲಿ ಒಂಜಿ 10 ನಿಮಿಷಲ ಆತಿಜಿ. ಎಂಕಲ್ನ ಅಲ್ಪನೆ ಎಂಕಲ್ನ ಒಂಜಿ ಫಾಸ್ಟ್ ಫುಡ್ದ ಅಂಗಡಿ ಉಂಡು. ಅಲ್ಪ ಪಂಡ ಒಂಜಿ ಆಯೆ ದುಡ್ಡು ಗೆತ್ತದು ಪರ್ಸ್ ಎಂಚ ದಕ್ಕದಿತ್ತೇನ ದಾನ್ಯ ಅವು ಒಂಜಿ ಕಾರ್ ದಡಿಟ್ಟು ಬೂರ್ದಿತ್ತನ್ಗೆ. ಅವು ಜನ ಅಡೆಗೆ ಉಣಸ್ ಪೋದಿಪ್ಪನಾಗ ಅರಡ ಕೊರಿಯರಿಗೆ ಅವು ಪರ್ಸ್ ಕೊರಿಗೆ ಬೊಕ್ಕ ಆರು ಇಂಚ ತೂವನಾಗ it cards ಎನ್ನ ಫೋಟೋ ಪೂರ ಉಂಡು. ಬೊಕ ಎಂಕ್ ಕೂಡ್ಲೆ ಎಂಕ್ ಫೋನ್ ಮಲ್ತೇರ್. ಅವು ಜಸ್ಟ್ ಒಂಜಿ 10 ನಿಮಿಷಲ ಆತಿಜಿ. ಆಂಡ ಅವು ಫೋಟೋ ಪೂರ ತೂದು ಕಾಲ್ ಮಲ್ತಿ ಬೊಕ್ಕ ಅಂದ್ ಎನ್ನನೆ ಪರ್ಸ್ ಪಂಡೆ ಯಾನ್. ಯಾನ್ ಗೆತ್ತೊಂಡ್ರೆ ಬರ್ಪೆತ್ತೆ. ಅಂಚ ಅಂಚಾದ್ ಯಾನ್ ಒಂಜಿ ಎನ್ನು ತೂಲೆ ಒಂಜಿ 10 ನಿಮಿಷಡ್ ಒಂಜಿ ಅಜ್ಜೆರೆನ ಎನ್ನನ ಒಂಜಿ ಬೇಲೆ ಆಪುಂಡು ಬಂದಾಂಡ ಅಪಣ ಯಾನ್ ಪನ್ಪುನಿ ಇತ್ತೆ ಎನ್ನ ಒಂಜಿ ಪರ್ಸ್ ಆಂಡ ಏತೋ ಜನತ ಏತೋ ಬಂಗನ ನಿವಾರಣೆ ಮಲ್ಪರೆ ಅಜ್ಜೆರ್ ಒಂಜಿ ಒಂಜಿ ನಿದರ್ಶನ ಅಂದ್ ಯಾನ್.
ನನ್ನ ಜೊತೆಗೆ ಶ್ರೀಯುತ ಸುರೇಶ್ ಅವರಿದ್ದಾರೆ. ಕಳೆದ ಬಾರಿ ಕೂಡ ನಾನು ಇಲ್ಲಿ ಬಂದಾಗ ವಿಡಿಯೋದ ಮುಖಾಂತರ ಮಾತಾಡಿದರು, ಈ ಕ್ಷೇತ್ರದ ವಿಚಾರವನ್ನು ಹೇಳಿದರು. ಅವರು ಉದ್ಯೋಗದಲ್ಲಿ ವಕೀಲರು. ಈ ಬಾರಿ ಕೋಲ ನಡೀತಾ ಇದೆ. ನಾನು ಸುರೇಶ್ ಅವ್ರ ಜೊತೆ ಮಾತಾಡ್ತೇನೆ. ಸರ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ಚೆನ್ನಾಗಿದೆ.
ಓಕೆ, ಇವತ್ತು ಅಜ್ಜನ ಕ್ಷೇತ್ರದಲ್ಲಿ ಕೋಲ, ಸಾವಿರಾರು ಮಂದಿ ಸೇರ್ಕೊಂಡಿದ್ದಾರೆ. ನಾನು ಕಳೆದ ಬಾರಿ ಬಂದು ಹೋದ ನಂತರದಲ್ಲಿ ಏನೆಲ್ಲ ವಿಶೇಷತೆಗಳು ನಡೆಯಿತು, ಏನು ವ್ಯಕ್ತಪಡಿಸ್ತೀರಾ ಅಂತ?
ಒಂದು ವರ್ಷಗಳ ಹಿಂದೆ, 2 ವರ್ಷಗಳ ಹಿಂದೆ ಈ ಒಂದು ಕೊರಗಜ್ಜನ ಸ್ಥಾನ ಆಯಿತು. ಬ್ರಹ್ಮಕಲಶೋತ್ಸವದ ಮುಖಾಂತರ ಜೀರ್ಣೋದ್ಧಾರಗೊಂಡಂಥ ಈ ಒಂದು ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಹಲವಾರು, ನಾನು ಗೊತ್ತಿದ್ದ ಮಟ್ಟಿಗೆ ನಾನು ಪ್ರತಿ ವಾರದಲ್ಲಿ ಒಂದು 2 ಸಲ ಇಲ್ಲಿ ಬರ್ತೇನೆ. ಬಂದಾಗ ಆ್ಯಕ್ಚುಲಿ ನನ್ನ ಪರ್ಸ್ನಲ್ ಆಗಿ ತಗೊಳ್ಳೋದಾದರೆ ನಾನು ತುಂಬ ಏನು ಪ್ರೇ ಮಾಡಿ ಹೋಗ್ತೇನೆ ಅಥವಾ ಏನು ಬೇಡ್ಕೊಂಡು ಹೋಗ್ತೇನೆ, ಅದು ಖಂಡಿತವಾಗ್ಲೂ ಸಕ್ಸಸ್ಫುಲ್ ಆಗ್ತಾ ಇದೆ.
ಈ ಒಂದು ಕೊರಗಜ್ಜನ ಕ್ಷೇತ್ರದಲ್ಲಿ ಎಷ್ಟೋ ಮಂದಿ ಉದ್ಯಮಿಗಳಿಗೆ, ನಾನೇನಾದರೂ ಉದ್ಯಮವನ್ನು ಮಾಡ್ತೇನೆ ಅಂತ ಹೇಳಿದರೆ ಇವತ್ತು ಬಾಂಬೆಲಿ ಇರ್ಬೋದು ಅಥವಾ ಇನ್ನು ಬೇರೆ ಬೇರೆ ಕಡೆಗಳಲ್ಲಿ ಇರ್ಬೋದು, ಆ ಎಲ್ಲ ಉದ್ಯಮಿಗಳಿಗೆ ಇಲ್ಲಿ ಒಂದು ಬಾರಿ ಬಂದು ಪ್ರಾರ್ಥನೆ ಮಾಡಿ ಹೋದರೆ ಸಕ್ಸಸ್ ಅನ್ನ ಕೊಡ್ತದಂತೆ, ಹೌದಾ ಅಂತ?
ಅದು ನಾನೇ 2-3 ಜನರನ್ನು ಇಲ್ಲಿ ಕೆಲಸ ಕೊಟ್ಟಿದ್ದೇನೆ. ಅದು ಅಲ್ಲದೆ ವಿದ್ಯಾರ್ಥಿಗಳನ್ನು, ಈ ವಿದ್ಯೆಗೆ ಸಂಬಂಧಪಟ್ಟಂಥ ಏನು ತಲೆಗೆ ಶಾಲೆಗೆ ಹೋಗಿದಂಥ ವಿದ್ಯಾರ್ಥಿಗಳನ್ನು ಕೂಡ ನಾನು ಇಲ್ಲಿ 2-3 ಜನ ಕಲಿಸಿಕೊಟ್ಟಿದ್ದೇನೆ. ಸೊ ಅವರು ಸಕ್ಸಸ್ಫುಲ್. ಈಗ ಏನು ಅವರ ಎಜುಕೇಷನ್ ಕಂಟಿನ್ಯೂ ಮಾಡ್ಕೊಂಡು ಅಥವಾ ಏನು ಉದ್ಯೋಗದ ಬಗ್ಗೆ ಏನಿದೆ ಅದನ್ನು ಕೂಡ ಸಕ್ಸಸ್ಫುಲ್ ಆಗಿ ಇದು ಮಾಡ್ತಾ ಹೋಗಿದ್ದಾರೆ.
ಸಿದ್ಧಿ.
ನೇರವಾಗಿ ಬಂದು ಕೋಲ ಪ್ರಾರಂಭ.
ಪ್ರಾರಂಭವಾಗುತ್ತದೆ.
ಎರಡು ಜನ ಸತ್ತ ನಾವು ಇಂಚಿನ ಎರಡು ಜನ ಕರ್ಕೊಂಡಲ್ಲಿ.
ದೇವರ ಧರ್ಮಕ್ಕೆ ಸಮಾನವಾದ ಪರಿಸೇವನೆ ಸ್ವೀಕಾರ ಮುಕ್ತನ್ನು ಬಲ್ಲ ತೀರ್ಮಾನ.
ಸರ್ವದೈವ ದೇವರುಗಳ ಜಗತ್ತಿನ ಸರ್ವದೈವ ದೇವರುಗಳ ಕಾಯಕ ಕೊಳ್ಳು ಕಾಣಿಕೆ ಒಂಜಿ ಕಾಣಿಕೆ ದಿನ ಬರ್ತೀವಿ. ಅವಾಗ ಸರ್ವದೈವ ದೇವರುಗಳ ಪಾದ ಮತ್ತೆ ಪೂಜೆ ಮಾಡ್ತಾರೆ.